ಮೊದಲು ಬಂದಿತ್ತು ರೀ, ಈಗ ಬರವಲ್ದು ಈಗಪ್ಪ. ಇದು ಹೋಟ್ ಆದಿಂದ ಬರವಲ್ದು ಬರವಲ್ದು. ಇಲ್ಲ ಇಲ್ಲ, ಆಗಿತ್ತು ರೀ, ಆಗಿತ್ತು ಯಪ್ಪ. ನಮ್ಗೆ ನೀಗದಿಲ್ಲಲ್ಲ, ಅದಕ್ಕೆ ಅನುಕೂಲ ಆಗಿತ್ತು ರೀ. ಏನಿಲ್ಲಪ್ಪ, ಹೊಲ ಇಲ್ಲ ಏನಿಲ್ಲ, ಅದ್ರ ಮೇಲೆ ಒಟ್ಟು ಇದ್ದೀವಿ ನಾವು ಒಂದು ಐದಾರು ತಿಂಗಳು. ಈಗ ಕಟ್ಟಾಗ್ಬಿಟ್ಟೈತೆ ನಮ್ಗೆ.
ಗೃಹಲಕ್ಷ್ಮಿ ಬರ್ತೈತೆ ಅಂದ್ ಒಂದು ಯೋಜನ್ಯಾದಾಗ ಸಾಲ ತಕೊಂಡೇವಿ. ಒಂದು ಸಂಘನ್ಯಾಗ ಸಾಲ ತಕೊಂಡು ಅದರ ಉಪಯೋಗ ಮಾಡ್ಬೇಕಂತೇಳಿ ಆಸೆಲಿಂತ್ರ ಏನಾರು ಮಾಡ್ತೇವಿ. ಅದ ಬಂದಿಲ್ಲ, ಸಾಲಾನು ಮೈ ಮ್ಯಾಲ, ನಮ್ಮ ಸಂಘು ಎಲ್ಲ ಹಾಳ.
ಮೊದಲು ಬಂದಿತ್ತು ರೀ, ಈಗ ಬರವಲ್ದು ಈಗಪ್ಪ. ಇದು ಹೋಟ್ ಆದಿಂದ ಬರವಲ್ದು ಬರವಲ್ದು. ಇಲ್ಲ ಇಲ್ಲ, ಆಗಿತ್ತು ರೀ, ಆಗಿತ್ತು ಯಪ್ಪ. ನಮ್ಗೆ ನೀಗದಿಲ್ಲಲ್ಲ, ಅದಕ್ಕೆ ಅನುಕೂಲ ಆಗಿತ್ತು ರೀ. ಏನಿಲ್ಲಪ್ಪ, ಹೊಲ ಇಲ್ಲ ಏನಿಲ್ಲ, ಅದ್ರ ಮೇಲೆ ಒಟ್ಟು ಇದ್ದೀವಿ ನಾವು ಒಂದು ಐದಾರು ತಿಂಗಳು. ಈಗ ಕಟ್ಟಾಗ್ಬಿಟ್ಟೈತೆ ನಮ್ಗೆ.
ಗೃಹಲಕ್ಷ್ಮಿ ಬರ್ತೈತೆ ಅಂದ್ ಒಂದು ಯೋಜನ್ಯಾದಾಗ ಸಾಲ ತಕೊಂಡೇವಿ. ಒಂದು ಸಂಘನ್ಯಾಗ ಸಾಲ ತಕೊಂಡು ಅದರ ಉಪಯೋಗ ಮಾಡ್ಬೇಕಂತೇಳಿ ಆಸೆಲಿಂತ್ರ ಏನಾರು ಮಾಡ್ತೇವಿ. ಅದ ಬಂದಿಲ್ಲ, ಸಾಲಾನು ಮೈ ಮ್ಯಾಲ, ನಮ್ಮ ಸಂಘು ಎಲ್ಲ ಹಾಳ.